ಪ್ರಾಚೀನ ಕಾಲದ ಆ ಒಂದು ಪಾರಂಪರಿಕ ಮತ್ತು ಸಂಪ್ರದಾಯ ಹೋಮಿಯೋಪತಿ ಮೆಡಿಸಿನ್ ಈ ನಮ್ಮ ಸಮಾಜದಲ್ಲಿ ಇನ್ನೂ ಚಿರಪರಿಚಿತವಾಗಿ ಜೀವಂತವಾಗಿ ಉಳಿದಿದ್ದರೆ ಅದು ನಿಮ್ಮ ಕಾಲೇಜ್ ಅದಕ್ಕೆ ಪ್ರಮುಖವಾದ ಕಾರಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಹೋಮಿಯೋಪತಿಕ್ನ ಭವಿಷ್ಯ ಅದು ನೀವು ವಿದ್ಯಾರ್ಥಿ ವಿದ್ಯಾರ್ಥಿನ ಕೈಯಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಒಂದು ಅತ್ಯುತ್ತಮವಾದ ವೈದ್ಯಕೀಯ ಪದ್ಧತಿಯನ್ನು ಮುಂದೆ ತಗೊಂಡು ಜವಾಬ್ದಾರಿ ಅಂತ ಹಮ್ಮಿಕೊಂಡಿದ್ದೀರಿ. ನೀವು ಸೇರಿದ ನಂತರ ಅತ್ಯುತ್ತಮವಾದ ಹೋಮಿಯೋಪತಿಕ್ ಡಾಕ್ಟರ್ ಆಗಿ ಬರುವಂಥ ಎಲ್ಲ ರೀತಿಯ ಸ್ಟಡೀಸನ್ನು ತಾವು ಅತ್ಯಂತ ಪ್ರಾಮಾಣಿಕತೆಯಿಂದ ಮಾಡಿ ಬರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಇದು ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಈಗ ಎಲ್ಲ ವಿಶ್ವಾದ್ಯಂತ ಹೋಮಿಯೋಪತಿಗೆ ತಂದೆ ಆಗಿರ್ತಕ್ಕಂಥ ಒಂದು ಅದಕ್ಕೆ ಮಾನ್ಯತೆ ಇದೆ. ಮಾನ್ಯತೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಮಾನ್ಯತೆ ಇದೆ. ಮತ್ತು ಭಾಳಷ್ಟು ಜನ, ಲಕ್ಷಾಂತರ ಜನ, ಲಕ್ಷಾಂತರ ಜನ ಹೋಮಿಯೋಪತಿಯನ್ನು ಉಪಯೋಗ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಇದೆ. ಬಳಕೆ ಆಗ್ತಾ ಇರ್ತಕ್ಕಂಥ ಒಂದು ವೈದ್ಯಕೀಯ ಪದ್ಧತಿ, ಅದು ಯಾರು ಕೂಡ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಮತ್ತು ಇದರಿಂದ ಭಾಳಷ್ಟು ಜನರಿಗೆ ಅನುಕೂಲ ಆಗಿರ್ತಕ್ಕಂಥ ನೂರ ಸಾವಿರ ಲಕ್ಷಾಂತರ ಇದರ ಬಗ್ಗೆ ನಿದರ್ಶನಗಳು, ಎಕ್ಸಾಂಪಲ್ಸ್ ಇದೆ. ಅದರಿಂದ ಯಾರು ಇದನ್ನು ನಾವು ಟೀಕೆ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಉದ್ದೇಶ ಏನಿರಬೇಕಂತ ಹೇಳಿದ್ರೆ, ಇದನ್ನು ಇನ್ನೂ ಸದೃಢ ಮಾಡಬೇಕು, ಇದಕ್ಕಿನ್ನೂ ಹೆಚ್ಚಿನ ಬಲ ಕೊಡ್ತಕ್ಕಂಥದ್ದು ಮಾಡುವಂಥ ಕೆಲಸವನ್ನು ಮಾಡುವಂಥದ್ದು ಇವತ್ತು ನಮ್ಮ ಒಂದು ಪ್ರಯತ್ನ ಆಗಬೇಕು.
ಆಯುರ್ವೇದ ಆಗಿರ್ಬೋದು, ಹೋಮಿಯೋಪತಿ ಆಗಿರ್ಬೋದು, ಯುನಾನಿ, ಸಿದ್ಧ ಇವೆಲ್ಲ ಕೂಡ ಆರೋಗ್ಯ ಇಲಾಖೆಗೆ ಬರ್ತದೆ. ವಿಶೇಷವಾಗಿ ಹೋಮಿಯೋಪತಿ ತನ್ನದೇ ಆಗಿರ್ತಕ್ಕಂಥ ಒಂದು ವೈಶಿಷ್ಟ್ಯತೆ ಇದೆ. ದಿನೇಶ್ ಗುಂಡೂರಾವ್ ಅವರು ಹೇಳಿದಾಗೆ ಇದು ಪ್ರಾಚೀನವಾಗಿರ್ತಕ್ಕಂಥ ಒಂದೇನು ಪದ್ಧತಿಯನ್ನು ಇಲ್ಲದೇ ಇದ್ದರೂ ಕೂಡ ಸುಮಾರು 250 ವರ್ಷಗಳಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಬೆಳವಣಿಗೆಯನ್ನು ಕಂಡಿರ್ತಕ್ಕಂಥದ್ದು ಮತ್ತು ಇಡೀ ವಿಶ್ವಾದ್ಯಂತ ಮಾನ್ಯತೆಯನ್ನು ಪಡೆದಿರ್ತಕ್ಕಂಥ ಒಂದು ಪದ್ಧತಿ.
ಪ್ರಾಚೀನ ಕಾಲದ ಆ ಒಂದು ಪಾರಂಪರಿಕ ಮತ್ತು ಸಂಪ್ರದಾಯ ಹೋಮಿಯೋಪತಿ ಮೆಡಿಸಿನ್ ಈ ನಮ್ಮ ಸಮಾಜದಲ್ಲಿ ಇನ್ನೂ ಚಿರಪರಿಚಿತವಾಗಿ ಜೀವಂತವಾಗಿ ಉಳಿದಿದ್ದರೆ ಅದು ನಿಮ್ಮ ಕಾಲೇಜ್ ಅದಕ್ಕೆ ಪ್ರಮುಖವಾದ ಕಾರಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಹೋಮಿಯೋಪತಿಕ್ನ ಭವಿಷ್ಯ ಅದು ನೀವು ವಿದ್ಯಾರ್ಥಿ ವಿದ್ಯಾರ್ಥಿನ ಕೈಯಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಒಂದು ಅತ್ಯುತ್ತಮವಾದ ವೈದ್ಯಕೀಯ ಪದ್ಧತಿಯನ್ನು ಮುಂದೆ ತಗೊಂಡು ಜವಾಬ್ದಾರಿ ಅಂತ ಹಮ್ಮಿಕೊಂಡಿದ್ದೀರಿ. ನೀವು ಸೇರಿದ ನಂತರ ಅತ್ಯುತ್ತಮವಾದ ಹೋಮಿಯೋಪತಿಕ್ ಡಾಕ್ಟರ್ ಆಗಿ ಬರುವಂಥ ಎಲ್ಲ ರೀತಿಯ ಸ್ಟಡೀಸನ್ನು ತಾವು ಅತ್ಯಂತ ಪ್ರಾಮಾಣಿಕತೆಯಿಂದ ಮಾಡಿ ಬರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಇದು ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಈಗ ಎಲ್ಲ ವಿಶ್ವಾದ್ಯಂತ ಹೋಮಿಯೋಪತಿಗೆ ತಂದೆ ಆಗಿರ್ತಕ್ಕಂಥ ಒಂದು ಅದಕ್ಕೆ ಮಾನ್ಯತೆ ಇದೆ. ಮಾನ್ಯತೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಮಾನ್ಯತೆ ಇದೆ. ಮತ್ತು ಭಾಳಷ್ಟು ಜನ, ಲಕ್ಷಾಂತರ ಜನ, ಲಕ್ಷಾಂತರ ಜನ ಹೋಮಿಯೋಪತಿಯನ್ನು ಉಪಯೋಗ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಇದೆ. ಬಳಕೆ ಆಗ್ತಾ ಇರ್ತಕ್ಕಂಥ ಒಂದು ವೈದ್ಯಕೀಯ ಪದ್ಧತಿ, ಅದು ಯಾರು ಕೂಡ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಮತ್ತು ಇದರಿಂದ ಭಾಳಷ್ಟು ಜನರಿಗೆ ಅನುಕೂಲ ಆಗಿರ್ತಕ್ಕಂಥ ನೂರ ಸಾವಿರ ಲಕ್ಷಾಂತರ ಇದರ ಬಗ್ಗೆ ನಿದರ್ಶನಗಳು, ಎಕ್ಸಾಂಪಲ್ಸ್ ಇದೆ. ಅದರಿಂದ ಯಾರು ಇದನ್ನು ನಾವು ಟೀಕೆ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಉದ್ದೇಶ ಏನಿರ್ಬೇಕಂತ ಹೇಳಿದ್ರೆ, ಇದನ್ನ ಇನ್ನೂ ಸದೃಢ ಮಾಡಬೇಕು, ಇದಕ್ಕಿನ್ನೂ ಹೆಚ್ಚಿನ ಬಲ ಕೊಡ್ತಕ್ಕಂಥದ್ದು ಮಾಡುವಂಥ ಕೆಲಸವನ್ನ ಮಾಡುವಂಥದ್ದು ಇವತ್ತು ನಮ್ಮ ಒಂದು ಪ್ರಯತ್ನ ಆಗಬೇಕು.
ಆಯುರ್ವೇದ ಆಗಿರ್ಬೋದು, ಹೋಮಿಯೋಪತಿ ಆಗಿರ್ಬೋದು, ಯುನಾನಿ, ಸಿದ್ಧ ಇವೆಲ್ಲ ಕೂಡ ಆರೋಗ್ಯ ಇಲಾಖೆಗೆ ಬರ್ತದೆ. ವಿಶೇಷವಾಗಿ ಹೋಮಿಯೋಪತಿ ತನ್ನದೇ ಆಗಿರ್ತಕ್ಕಂಥ ಒಂದು ವೈಶಿಷ್ಟ್ಯತೆ ಇದೆ. ದಿನೇಶ್ ಗುಂಡೂರಾವ್ ಅವರು ಹೇಳಿದಾಗೆ ಇದು ಪ್ರಾಚೀನವಾಗಿರ್ತಕ್ಕಂಥ ಒಂದೇನು ಪದ್ಧತಿಯನ್ನು ಇಲ್ಲದೇ ಇದ್ದರೂ ಕೂಡ ಸುಮಾರು 250 ವರ್ಷಗಳಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಬೆಳವಣಿಗೆಯನ್ನು ಕಂಡಿರ್ತಕ್ಕಂಥದ್ದು ಮತ್ತು ಇಡೀ ವಿಶ್ವಾದ್ಯಂತ ಮಾನ್ಯತೆಯನ್ನು ಪಡೆದಿರ್ತಕ್ಕಂಥ ಒಂದು ಪದ್ಧತಿ.